ಮಾಜಿ ಶಾಸಕರಾದ ದೊಡ್ಡನಗೌಡ ಪಾಟೀಲ್ ಅವರು ಮಾಡಿರುವಂತಹ ಆರೋಪಕ್ಕೆ ಶಾಸಕ ವಿಜಯಾನಂದ ಕಾಶಪ್ಪನವರು ತಿರುಗೇಟು ನೀಡಿದ್ದು, ಅವರ ಕಾಲದಲ್ಲಿ ಆಗಿರುವಂತಹ ಅಕ್ರಮಗಳ ಬಗ್ಗೆ ದಾಖಲೆ ಸಮೇತ ಬಹಿರಂಗಗೊಳಿಸುತ್ತೇನೆ, ಚರ್ಚೆಗೆ ಬನ್ನಿ ಎಂದು ಆಹ್ವಾನ ನೀಡುವ ಮೂಲಕ ಕಾಶಪ್ಪನವರು ಸವಾಲು ಹಾಕಿದ್ದಾರೆ. ಇಳಕಲ್ ಪಟ್ಟಣದ ತಮ್ಮ ಗೃಹ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ತಮ್ಮ ಅವಧಿಯಲ್ಲಿ ಏನೆಲ್ಲ ಅಕ್ರಮ ಹಾಗೂ ಹಪ್ತಾ ವಸೂಲಿ ಮಾಡುತ್ತಿದ್ದರು ಎಂದು ಬಹಿರಂಗಗೊಳಿಸುತ್ತೇನೆ, ದಾಖಲೆ ಸಮೇತ ಮಾಹಿತಿ ನೀಡುತ್ತೇನೆ ಎಂದರು. ಇದೇ ಸಮಯದಲ್ಲಿ ಮಾತನಾಡಿದ ಅವರು, ರಾಜ್ಯ ರಾಜಕೀಯ ಬಗ್ಗೆ ಮಾತನಾಡಿರುವಂಥ ವಿರೋಧ ಪಕ್ಷದ ನಾಯಕರ ವಿರುದ್ಧ ಹಾಗೂ ಕನ್ನೇರಿ ಸ್ವಾಮೀಜಿ ಅವರು ಹೇಳಿಕೆಗೆ ನೀಡಿರುವ ಬಗ್ಗೆ ವಾಗ್ದಾಳಿ ನಡೆಸಿದರು.
ಅದು ಹಗಲುಗನಸಲ್ಲ, ಹಗಲುಗನಸು ಕಾಣೋರು ಒಂದಿಷ್ಟು ಮಂದಿ ಇರ್ತಾರೆ. ನಿದ್ದೆ ಬಂದಾಗ ಮಕ್ಕೊಂಡಾಗ ಒಂದಿಷ್ಟು ಮಂದಿ ಕನಸು ಬರ್ತದೆ ಅಂತ ಕೇಳೀನಿ ನಾನು. ಆದ್ರೆ ಇವರು ಹಗಲತ್ತ ಕನಸು ಕಾಣ್ಕೊಂತ ಹೊಂಟ್ರ.
ಅಲ್ಲದೆ ತಾವೂ ಸಹ ಸಚಿವ ಸ್ಥಾನದ ಆಕಾಂಕ್ಷಿ, ಏನೆಲ್ಲ ರಾಜಕೀಯ ನಡೆಯುತ್ತಿದೆ ಎಂದು ಹೇಳಿದ್ದಾರೆ.
ಅವ ಅಶೋಕ, ಅವ ಅವ ಅಂತ ನಾಯಕ ಏನದಾರಲ್ಲ, ಇವರು ಒಂದು ಒಗ್ಗಟ್ಟಿನ ಒಗ್ಗಟ್ಟಲ್ಲಿ
ಏನೆಲ್ಲ ಮಾತಾಡಿದ್ದಾರೆ ನೋಡಿ.
ಯಡಿಯೂರಪ್ಪ ಅಲ್ಲ, ಈಗ ಮಾಡಬೇಕು ಅಂತ ಒಂದು ವಿಚಾರವನ್ನು ಹೊಂದಿದ್ರು. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಅದನ್ನ ಈಗ ಅಧಿವೇಶನ ಬೇರೆ ಕರೆದು ಬಿಟ್ಟಿದ್ರಲ್ಲ, ಈಗ ಅಲ್ಲಿ ಸಮಸ್ಯೆಗಳಾಗ್ತಾವೆ. ಯಾವ ಮಂತ್ರಿಗಳು ಈಗ ಹಲವಾರು ಸಮಸ್ಯೆಗಳು ಇದಾವೆ ರಾಜ್ಯದಲ್ಲಿ. ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚಿಂತನೆ ನಡೀತೆ. ಅಲ್ಲಿ ಉತ್ತರ ಕೊಡೋಕೆ ಮಂತ್ರಿಗಳು ಬೇಕೇ ಬೇಕಲ್ಲ. ಈಗ ಹೊಸ ಮಂತ್ರಿ ಮಾಡಿದರೆ ಹೊಸ ಮಂತ್ರಿಗಳು ಉತ್ತರ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಈಗ ಇರುವಂಥ ಮಂತ್ರಿಗಳು ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅನುಭವ ಇರುತ್ತೆ. ಆ ನಿಟ್ಟಿನಲ್ಲಿ ಈಗ ಅಧಿವೇಶನ ಮುಗಿದ ಮೇಲೆ ಮಾಡಬೇಕು ಅನ್ನೋ ಚಿಂತನೆ ಇದೆ.
ಮಂತ್ರಿಗಳು
ಏನೂ ಆಗಲ್ಲ. ಐದು ವರ್ಷ ನಮ್ಮ ಸರ್ಕಾರ ಇರುತ್ತೆ, ನಮ್ಮದೇ ಮುಖ್ಯಮಂತ್ರಿಗಳಿರ್ತಾರೆ, ನಮ್ಮದೇ ಆಡಳಿತ ಇರುತ್ತೆ.
ಅಲ್ಲ,
ಮತ್ತು ಇಪ್ಪತ್ತೆಂಟಕ್ಕೆ ಕೂಡ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ.
ನಿಮ್ಮದೇ ಮುಖ್ಯಮಂತ್ರಿಗಳು ಇರ್ತಾರ ಅಂದ್ರೆ ಸಿದ್ದರಾಮಯ್ಯನೂ ಇರ್ತಾರ ಅಥವಾ ಹೆಂಗ ಸರ್?
ನೋಡ್ರಿ, ಅದನ್ನು ಚಿಂತನೆ ಮಾಡೋರು, ಅದನ್ನು ನಿರ್ಣಯ ಮಾಡುವಂಥ ಅಧಿಕಾರ ಹಕ್ಕು ಇರೋದು ನಮ್ಮ ವರಿಷ್ಠರಿಗೆ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಮತ್ತು ನಮ್ಮ ಕರ್ನಾಟಕ ಇದು ಎ ಐ ಸಿ ಸಿ ಅಧ್ಯಕ್ಷ ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಮೇಡಮ್ ಅವರು ಇದ್ದಾರೆ, ಒಂದು ನಿರ್ಧಾರ ಮಾಡ್ತಾರೆ.
ಅಲ್ಲ, ಐದು
ನಮಗೆ ಒಂದು ನಿರ್ದೇಶನ ಇದೆ, ಮಾಧ್ಯಮದಲ್ಲಿ ಮಾತಾಡಬಾರ್ದು ಅಂತೇಳಿ. ನಾವು ಮಾತಾಡೋದಿಲ್ಲ ಅದನ್ನ. ನನ್ನ ನಮ್ಮ ಮನೆಯ ವಿಚಾರ, ನಮ್ಮ ಮನೆ ಆಂತರಿಕ ಆಂತರಿಕ ವಿಚಾರ, ಅದನ್ನು ನಮ್ಮ ಮನೆಯಲ್ಲಿ ಡಿಸೈಡ್ ಮಾಡ್ಕೋತೀವಿ. ಅದನ್ನು ಬಹಿರಂಗಪಡಿಸುವಂಥದ್ರಲ್ಲಿ ಅರ್ಥ ಏನಿದೆ?
ಸರ್, ಈಗ ರಾಜ್ಯ
ಹಾಂ,
ನಿಜವಾಗ್ಲೂ ಇದು ಎಲ್ಲೋ ಒಂದ್ ಕಡೆ ಒಪ್ಪಂದ ಆಗಿದೆಯಾ ಸರ್, ಇಲ್ವಾ ಸರ್? ಸಾಕಷ್ಟು ಕುತೂಹಲಕಾರಿ.
ನನಗಂತೂ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಯಾಕಂದ್ರೆ ಅಷ್ಟು ದೊಡ್ಡವನು ಅಲ್ಲ ಅದರ ಬಗ್ಗೆ ಮಾತಾಡೋಕ್ಕೆ. ನಾನು ನಾನು ಅಷ್ಟು ದೊಡ್ಡವನಲ್ಲ. ಅದು ಒಪ್ಪಂದ ಆಗಿದೆಯೋ ಬಿಟ್ಟಿದೆಯೋ ಅನ್ನೋದು ನಮ್ಮ ವರಿಷ್ಠರಿಗೆ ಗೊತ್ತಿದೆ, ಅವ್ರು ನಿರ್ಧಾರ ಮಾಡ್ತಾರೆ. ಒಪ್ಪಂದದ ಬಗ್ಗೆ ಗುರುಗಳು ಹೆಂಗೆ ಹೇಳೋಕ್ಕಾಗತ್ತೆ? ಮಠಾಧೀಶರು ಯಾಕೆ ಹೇಳ್ತಾರೆ? ಹೇಳುವಂಥದ್ದಲ್ಲ. ಅದು ಒಪ್ಪಂದ ಆಗಿದೆ ಬಿಟ್ಟಿದೆಯೋ ನಮ್ಮ ಪಕ್ಷ ಇದೆ, ನಾಯಕರಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ಸಚಿವ ಸಂಪುಟ ವಿಸ್ತರಣೆ ಸರ್.
ಸಂಪುಟ ವಿಸ್ತರಣೆ ಸಂಬಂಧಪಟ್ಟಂತೆ
ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ವರಿಷ್ಠರ ಒಂದು ಅನುಮತಿಯನ್ನು ಕೂಡ ಪಡೆದಿದ್ದಾರಂತೆ, ಅವರೇ ಹೇಳಿದಾರಲ್ಲ ಈಗ ಮಾಡಬೇಕು ಅಂತ. ಬಹುತೇಕ ಈ ಅಧಿವೇಶನ ನಂತರ ಸಚಿವ ಸಂಪುಟ ಆಗ್ತದೆ.
ತಾವು ಸಚಿವ ಸ್ಥಾನ ಸಿಗುವಂತ ಆಕಾಂಕ್ಷೆ.
ನೋಡಿ, ನಮ್ಮ ಬೇಡಿಕೆಯನ್ನು ನಮ್ಮ ವರಿಷ್ಠರಾದಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಬೇಡಿಕೆಯನ್ನು ಇಟ್ಟಿದ್ದೀವಿ. ಉಪಮುಖ್ಯಮಂತ್ರಿಗಳ ಹತ್ರ ಬೇಡಿಕೆ ಇಟ್ಟಿದ್ದೀವಿ. ಅವ್ರು ನಿರ್ಣಯ ಮಾಡ್ತಾರೆ ಯಾರನ್ನ ಮಂತ್ರಿ ಮಾಡಿದ್ರೆ ಯೋಗ್ಯ, ಪಕ್ಷಕ್ಕೆ ಶಕ್ತಿ ತುಂಬೋದು, ಶಕ್ತಿ ತಂದಂಥವ್ರು ಮುಂದೆ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಬೇಕಾಗತ್ತಲ್ಲ, ಒಂದು ಶಕ್ತಿಯುತವಾದ ಎಲ್ಲರೂ ಬೇಕಲ್ಲ ಅದಕ್ಕೆ ಕಟ್ಟೋದಕ್ಕೆ. ಆ ನಿಟ್ಟಿನಲ್ಲಿ ನಮ್ಮ ಬೇಡಿಕೆ ಇದೆ, ಅದನ್ನು ಪರಿಗಣಿಸಿದ್ದಾರೆ, ವಿಶ್ವಾಸ ಕೂಡ ಇದೆ. ನನಗೆ ಈ ಸಾರಿ ಅವಕಾಶ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ.
ಮತ್ತೆ ಬಸವ ತಾಲಿಬಾನ್ಗಳಂತ ಹೇಳಿಕೆ ಕೊಟ್ಟರು.
ನೋಡ್ರಿ, ಅವ್ರಿಗೆ ಹುಚ್ಚಿಡೋದೈತಿ ಕನ್ನೇರಿ ಸ್ವಾಮಿಗಳಿಗೆ. ಆ ಮದ ಏರೈತಂತಾರಲ್ಲ, ನಾನೇ ಶ್ರೇಷ್ಠ ನಾನೇ ದೇವರು ಅನ್ನೋರಿಗೆ ಏನು ಹೇಳ್ತೀರಿ? ಯಾರಾದ್ರೂ ಏನು ಆಕಾಶದಿಂದ ಉದುರಿ ಬಂದಾರ? ಹಾಂ, ಏನ ಕನ್ನೇರಿ ಶ್ರೀ ಏನಾರ ಆಕಾಶದಿಂದ ಉದುರಿ ಬಂದಾನ? ಹಾಂ, ಅವನು ಮನುಷ್ಯನಾಗಿ ಹುಟ್ಟ್ಯಾನ, ಇಲ್ಲೇ ತಾಯಿ ಹೊಟ್ಟೆಗೆ ಜನಿಸ್ಯಾನ. ಏನು ಇವ್ರು ಸ್ವಾಮಿಗಳಾದವ್ರು ಏನು ತಾಯಿ ಮೇಲೆ ಆಕಾಶದಿಂದ ಇಳಿದು ಬಂದಾರ? ಇಲ್ಲಲ್ಲ. ಯಾರು ದೇವ ಮಾನತವ ಮಾ ಮಾನವ ಅಂತ ಯಾರಾದರೂ ಐತನೇ ಇಲ್ಲಿ ಈ ಜಗತ್ತಿನಾಗ? ಇಲ್ಲಿವರೆಗೆ ಅದಾರನ ಯಾರು ಹುಟ್ಟ್ಯಾರ? ಹಾಂ, ಇಲ್ಲ. ಮತ್ತೆ ಇವನೇನ್ರಿ ಮಾತಾಡೋದು ಬಾಯಿಗೆ ಬಂದಂಗೆ? ಇವನೇನು ನಾನೇ ಶ್ರೇಷ್ಠ ಅಂತ ಇವ್ರ ಬಾಯಾಗ ಬರೋವಂಥ ಮಾತುಗಳ ಕಾವಿ ಹಾಕಿ ಕಾವಿ ಬೀಚಿ ಕಾದಿ ಹಾಕು ಅಂತ ಹೇಳ್ರಿ ಅವನಿಗೆ, ಮಾತಾಡಕ್ಕೆ ಬಾ ಅಂತ ಹೇಳ್ರಿ, ಗ್ರೌಂಡಿಗೆ ಮಾತಾಡ್ತೀವಿ. ಏನು ಬಾಯಿ ಐತಂತ ಎತ್ತಾಗಬೇಕಾದ್ರೆ ಮಾತಾಡ್ತಾ ಇದ್ರೆ ಯಾರು ಕೇಳ್ತಾರ? ಒಂದು ದಿವ್ಸ ಬಡಿಸ್ಕೋತಾರ, ಇಷ್ಟ ಬಾಯಿ ಬಡಿಸ್ಕೊ ಬಿಡೋರು ಅದಾರ ಜನ, ಬಿಡ್ತಾರನ್ರಿ? ಮಾತಾಡಿದ್ರೆ ಯಾವ್ದಾರು ಧರ್ಮದ ಬಗ್ಗೆ ಯಾರ ಬಗ್ಗೆ ಆದರೂ ಕೀಳುವಾಗಿ ಮಾತಾಡಿದ್ರೆ ಹಾಂ ಕಾವಿ ಧರಿಸ್ಕೊಂಡು ಅದು ಕಾವಿ ಅದಕ್ಕೆ ಕಾಲಿಗೆ ಬಿಡಿಸ್ಕೋತೀರಿ ನೀವು, ತಪ್ಪಲ್ವಾ ಇದು? ನೀನೇನು ದೇವ್ರ? ಜನರನ್ನ ಹಾದಿ ತಪ್ಸಕತ್ತಿಲ್ಲ ನೀನು, ಬೆಂಕಿ ಹಚ್ಚೋ ಕೆಲಸ ಮಾಡಕತ್ತಿಲ್ಲ ರಾಷ್ಟ್ರದಲ್ಲಿ. ಈ ರಾಷ್ಟ್ರ ಬೇಡ ಅಂದ್ರೆ ಹೋರ್ ನೀವು ರಾಷ್ಟ್ರ ಕಟ್ಕೊಂಡು ಯಾವ್ದು ಬೇಕದು. ಸನಾತನ ಧರ್ಮರ ಹೋಗ್ರಿ, ಮನುಸ್ಮೃತಿಗರ ಹೋಗ್ರಿ, ಏನು ಯಾವ್ದಾರ ಧರ್ಮ ಕಟ್ಕೊಂಡು ಹೋಗ್ರಿ, ಪ್ರತ್ಯೇಕ ಮಾಡ್ಕೊಂಬಿಡ್ರಿ. ಇಲ್ಲಿ ಕಾವಿ ಹಾಕೊಳ್ಳೋದು, ಬಾಯಿಗೆ ಬಂದಂಗೆ ಮಾತಾಡೋದು ಯಾರು ಕೇಳಾಗಿಲ್ಲ. ಈ ಕನ್ನೇರಿ ಶ್ರೀಗಳನ್ನು ಒಂದು ದಿವ್ಸ ನೋಡಕತ್ರಿ ಏನಾಗುತ್ತೆ, ಜನರು ಏನು ತೀರ್ಮಾನ ಮಾಡ್ತಾರೆ ಮಾಡ್ತಾರೆ. ಇಂಥ ಜಾಲನ ಐತಿ ದೇಶದಾಗ, ಇವತ್ತಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇತ್ತು, ಇವತ್ತುವರೆಗೂ ಐತಿ ಜೀವಂತ. ಏನು ಈ ಆರ್ ಎಸ್ ಎಸ್ಸು, ಈ ಹಿಂದುತ್ವ, ಈ ಸನಾತನ ಧರ್ಮ, ಮನುಸ್ಮೃತಿ, ಇವೆಲ್ಲ ಒಂದು ದೊಡ್ಡ ಜಾಲ ಐತಿ. ಅದು ಅಲ್ಲಿ ಪಾಪ ಪವಿತ್ರವಾದ ಆ ಸಿದ್ದೇಶ್ವರ ಸ್ವಾಮಿಗಳು ಎಷ್ಟು ಸರಳ ವ್ಯಕ್ತಿ, ಸಜ್ಜನ ವ್ಯಕ್ತಿ, ಮಾನವೀಯತೆಯನ್ನು ಹೆಂಗ, ಮಾನ್ಯದ ಮಾನವೀಯತೆಯ ಮೌಲ್ಯಗಳೇನು ಅನ್ನೋದನ್ನು ಜಗತ್ತಿಗೆ ತೋರಿಸಿದಂಥ ಮನುಷ್ಯರು. ಅಂಥ ಒಂದು ಪವಿತ್ರವಾದ ಜಾಗಕ್ಕೆ ಹೋಗಿ ಇಂಥ ಯಾವುದೋ ಒಂದು ಬೀದಿಯಲ್ಲಿ ಹೋದ್ರು ಅಂತ ನಾಯಿನ ಕುಂದ್ರಿಸಿದ್ರೆ ಏನಾಗತ್ತೆ ರೀ? ಅದೇ ಹೇಳ್ತಾರಲ್ಲ, ಎದರ ಮೇಲೆ ಏನೋ ಒಯ್ದು ಕುಂದ್ರಿಸಿದ್ರೆ ಏನೋ ಮಾಡಿತ್ತಂತದು ಹಂಗಿದು ಅಂಥದ್ದು ಒಯ್ದು ಇದು ಕುಂದ್ರಿಸ್ಯಾರ. ಇದು ಇದು ವ್ಯವಸ್ಥಿತವಾಗಿ ಪ್ಲ್ಯಾನ್ ಐತಿ. ಪಾಪ ಅಷ್ಟೊಂದು ದೊಡ್ಡ ಸಂಸ್ಥೆ ಕಟ್ಟ್ಯಾರ, ಅವರೆಲ್ಲ ತ್ಯಾಗ ಮಾಡಿ ಪಾಪ ಸರ್ವಸ್ವವನ್ನೇ ತ್ಯಾಗ ಮಾಡಿದವರು. ಅಂಥ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಹೋಗಿ ಈ ಪುಣ್ಯಾತ್ಮನ ಕುಂದಿರಿಸಿ, ಈ ಪುಣ್ಯಾತ್ಮ ಅದ್ರ ಮ್ಯಾಗ ಏನು ಮಾಡ್ತಾ ಇದ್ದಾನೆ? ಆ ಯಾವ ಸಿದ್ಧಾಂತದ ಮೇಲೆ ಆ ಗುರುಗಳು ನಡೆದಿದ್ರು, ಆ ಗುರುಗಳು ಕಟ್ಟಿದಂಥ ಒಂದು ಏನು ಒಂದು ಒಂದು ಸಂಸ್ಥೆಗಳನ್ನು, ಆ ಒಂದು ಮಠವನ್ನು ಇವತ್ತು ಹಾಳು ಮಾಡಕ್ಕೆ ಹೊಂಟ್ರಿ ಇವರಷ್ಟೇ. ಹಾಳು ಮಾಡುವಂಥ ಉದ್ದೇಶ ಅಲ್ಲೇ ಅದಾರಲ್ಲ, ಇನ್ನೊಬ್ಬ ಅಲ್ಲೇ ಮಗ್ಲ ಹಾಳು ಮಾಡಕ್ಕೆ ಹಚ್ತವನು ಅವನ. ಮತ್ತೆ ಯಾರು ಏನು ಹಾಳು ಮಾಡಿದ್ರು ಏನು ಹಾಳಾಗೋದಿಲ್ಲ ರೀ. ಜನ ಪ್ರಜ್ಞಾವಂತರದಾರ, ವಿಶಾಲವಾಗಿದೆ ಜಗತ್ತು, ಜಗತ್ತಿನ ಅರ್ಥ ಮಾಡ್ಕೊಂಡ್ರ. ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ನಡೀತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಸಮಾನತೆಯಲ್ಲಿ ನಾವೆಲ್ಲರೂ ಒಂದು ಅನ್ನೋ ಭಾವನೆ ಇಟ್ಕೊಂಡು ನಾವು ನಡೀತಾ ಇದ್ದೀವಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ನಡೀತಾ ಇದ್ದೀವಿ. ಇವರು ಬರೇ ಸನಾತನ ಧರ್ಮ, ಗುಲಾಮಗಿರಿ, ಬರೇ ಮಾತೆತ್ತಿರ ಇವರು ಇವರು ಯಾವ ದೇಶದಾಗ ಹುಟ್ಟಾರ? ಈ ದೇಶನ ಬಿಟ್ಟು ಹೋಗಂತಿರ ಹಾಳಾಗತ್ತಾಗ. ಬೇಡ ಅಂದ್ರೆ ಈ ದೇಶ ಬಿಟ್ಟು ಹೋಗಿ ಹೋಗ್ಬೇಕತ್ತಾಗ.
ಟೋಟಲಿ ಬಸವ ತತ್ವ ಕಡೆ ಇದು.
ಅವರವರ ಭಾವಕ್ಕೆ ಅವರವರ ಭಗತಿಗೆ ಅವರವರಂತೆ ಇಟ್ಟಿರುವನು ಆ ಶಿವಯೋಗಿ ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಹೇಳ್ಯಾರ ಅನ್ನ ಬಸವಣ್ಣವರು. ಅವ್ರ ಭಾವಕ್ಕೆ ತಕ್ಕಂಗೆ ಇರಲಿ ಎಲ್ಲರೂ, ಯಾರು ಬೇಡ ಅಂದಾರ. ಆದ್ರೆ ಮಾತಾಡೋದು ಯಾಕೆ? ಇನ್ನೊಂದು ಧರ್ಮ ಯಾಕೆ ಕೇಳಿ ಬೈತೀರಿ ನೀವು? ನಿಮ್ಮ ಕುಂಕುಮಾರ ಹಚ್ಕೊಡ್ರಿ, ಹಾಂ ನಾಮಾರ ಹಚ್ಕೊಡ್ರಿ, ಹಾಂ ತೆಲಿಯರ ಬೋಳಿಸ್ಕೊಡ್ರಿ, ನಿಮ್ಗೆ ಬೇಕಾದ ಬೇಕಾದ ಮಾಡ್ಕೊ ಬಟ್ಟೆ ಬಿಚ್ಚಡಿ ಇಟ್ಕೊಡ್ರಲ್ಲ ನಿಮಗೆ ಯಾರು ಬೇಡ ಅಂದಾರ ನಿಮಗೆ? ಆದ್ರೆ ಇನ್ನೊಬ್ರಿಗೆ ಯಾಕೆ ಬೈತಿರು? ನಿಮ್ಗೆ ಯಾರು ಹಕ್ಕು ಕೊಟ್ರ? ನಿಮ್ಗೆ ಹಕ್ಕೈತನ ಬೈಯಾಕ? ಹಕ್ಕಿದೆಯಾ ಸಂವಿಧಾನದಲ್ಲಿ ಇನ್ನೊಂದು ಧರ್ಮವನ್ನು ತೆಗಳುವಂಥದ್ದು, ಇನ್ನೊಂದು ಧರ್ಮವನ್ನು ಹೊಗಳುವಂಥದ್ದಕ್ಕೆ ಹಕ್ಕೆಲ್ಲಿದೆ? ಹಕ್ಕೇ ಇಲ್ಲ. ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರು ಪ್ರತಿಭಟನೆ ಮಾಡ್ತಾರಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ, ಎಷ್ಟು ಮಂದಿ ಜನ ಸಂಪರ್ಕದಲ್ಲಿದ್ದಾರೆ, ಎಷ್ಟು ಹಳ್ಳಿಗಳಿಗೆ ಹೋಗಿದ್ದಾರೆ, ಎಷ್ಟು ಜನರನ್ನು ಸಂಪರ್ಕಿಸಿ ಮಾತಾಡ್ತಾರೆ ಅನ್ನೋದು ಇಲ್ಲಿ ರುಜುವು ಆಗತ್ತೆ. ಸುಮ್ಮನೆ ಬಾಯಿಗೆ ಬಂದಂಗೆ ಒದರೋದು, ಅಕ್ರಮ ಅಕ್ರಮ. ಎಲ್ಲಿ ಅಕ್ರಮ ಐತಿ? ಅಕ್ರಮ ಐತಿ ತೋರಿಸ್ಬೇಕಲ್ಲಪ್ಪ ಇವನು. ಹಾಂ, ಸುಮ್ಮನೆ ಪತ್ರ ಬರ್ತೀನಿ, ಕಂಪ್ಲೇಂಟ್ ಬರ್ತೀನಿ, ನಿಮ್ಮ ಮನಸ್ಸು ಮನಸ್ಸು ಅಶಾಂತಿಗೋಸ್ಕರ ನೀವು ಮಾಡ್ತಿರುವಂಥ ಕೆಲಸ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಮಾಡೋದು ಮಾಡಿದ್ವಿ, ಹೋಗ್ರಪ್ಪ, ಇವ್ರದ್ದು ಕೇಂದ್ರ ಸರ್ಕಾರ ಐತಲ್ಲ, ಕರ್ಕೊಂಡು ಹೋಗ್ರಿ. ನೀವಾಗ ತಗೊಂಡು ನಿಮ್ಮ ಲೋಕಸಭಾ ಸದಸ್ಯರು ಕರ್ಕೊಂಡು, ನಿಮ್ಮ ವಿರೋಧ ಪಕ್ಷದ ನಾಯಕರು ಕರ್ಕೊಂಡು ಪ್ರಧಾನಿಗಳ ಹತ್ರ ನಮ್ಮ ರಾಜ್ಯಕ್ಕೆ ಬರ್ಬೇಕಾಗಿರುವಂಥ ಜಿ ಎಸ್ ಟಿ ಪಾಲ್ ಕೊಡಿಸ್ರಿ, ರೈತರಿಗೂ ಕೊಡ್ಬೇಕಾಗಿರುವಂಥ F R P rate fix ಮಾಡಿಸ್ರಿ, M S P fix ಮಾಡಿಸ್ರಿ, ಬೆಂಬಲ ಬೆಲೆ ಕೊಡ್ರಿ. ಯಾರು ಬೇಡ ಅಂತಾರೆ ಇವ್ರಿಗೆ? ಇವ್ರ ಕೈಲಿ ಅಧಿಕಾರ ಇಟ್ಕೊಂಡು ಇಲ್ಲಿ ರಾಜ್ಯ ಸರ್ಕಾರದ ಮೇಲೆ ದೂರದು, ಅದನ್ನು ಕೊಟ್ಟಿಲ್ಲ, ಇದನ್ನು ಕೊಟ್ಟಿಲ್ಲ, ಎದಕ್ಕೆ ಪ್ರತಿಭಟನೆ ಮಾಡ್ತಾರೆ ಇವರು? ಹೋಗಿ ಎದರ ಬದ್ರ ಕುಂದರ್ಸ್ರಿ, ನಾನು ದಾಖಲೆ ತೊಗೊಂಬರ್ತೀನಿ, ಬಿಡುಗಡೆ ಮಾಡ್ತೀನಿ. ಇವ ಯಾವ್ಯಾವ ಎಷ್ಟೆಷ್ಟು ಪರ್ಸೆಂಟೇಜ್ ಹದಿನೆಂಟರಿಂದ ಇಪ್ಪತ್ತ್ಮೂರರೊಳಗೂ ಎಷ್ಟು ಪಾಯಿಂಟ್ನಾಗ ಎಷ್ಟೆಷ್ಟು ಪರ್ಸೆಂಟೇಜ್ ಇತ್ತು, ಎಷ್ಟು ಪಾಯಿಂಟ್ ಚಲೋ ಇದ್ದು, ಎಷ್ಟು ಲೋಕಾಯುಕ್ತ ಕೇಸ್ ಅದು, ವಿತ್ ದಾಖಲೆ ಬಿಡುಗಡೆ ಮಾಡ್ತೀನಿ ನಾನು. ಇವನು ಮಾಡಿದ ಕರ್ಮಕಾಂಡದಿಂದ ನಾನು ಶಾಸಕನಾದ ಮೇಲೆ ನಾಲ್ಕು ಇದೇ ಮರಳು ಏನು ಉದ್ಯೋಗ ಮಾಡುವಂಥವ್ರ ಮೇಲೆ ನಾಲ್ಕನ ಐದು ಕೇಸ್ ಆಗಿದಾವೆ. ನಾನು ಬಂದ ಮೇಲೆ ಇಪ್ಪತ್ತ್ಮೂರಕ್ಕೆ. ಯಾಕೆ ಅವು ಲೋಕಾಯುಕ್ತರು ಅದಕ್ಕೆ ದಾಳಿ ಮಾಡಿದ್ರು, ಅವು ಪರಿಶೀಲನೆ ಮಾಡಿದ್ರು, ಅವ್ರ ಮೇಲೆ ಇವತ್ತು ಮೊಕದ್ದಮೆ ಆಗಿದಾವೆ. ಯಾವ ಅಕ್ರಮ? ಸುಮ್ಮನೆ ಅಕ್ರಮ. ಇಸ್ಪೇಟ್ ಅಂತಾರ, ಇಸ್ಪೇಟ್ ತೋರ್ಸಂತ ಹೇಳ್ರಿ ಅವಂಗ. ನನಗೇನು ಪಾಯಿಂಟಿಗೆ ಕರೆದೆ, ತುಂಬಕ್ಕೆ ಬಾ, ತೊಂಡ್ಯಾಳಕ್ಕೆ ಬಾ, ನಾನು ಇವನ ಕೈಯನ್ನ ಆಳ ಹೋಗಿ ಖಾಲಿ ಇದಿ ನೀನು ಅಡ್ಡಾಡ್ಕೊಂತ ತೊಂಡ್ಯಾಳಗರ ಅಡ್ಡಾಡು. ಇದಕ್ಕೆ ನೀನು ಏಜೆಂಟರ್ ಬಿಟ್ಟಿದ್ದಿಲ್ಲ, ಪ್ರತಿಯೊಂದು ಪಾಯಿಂಟಿಗೆ ಹದಿನಾರು ಪರ್ಸೆಂಟ್ ತಿಂತಿದ್ದಿಲ್ಲ, ಗೊತ್ತಿಲ್ಲ ನನಗೆ. ನಿನ್ನ ಮಗ ಕಂಟಿ ಸರ್ಕಲ್ನಾಗ ಅಲ್ಲಿ ಅವನು ಶೆಟ್ಟಿ ಅಂಗಡಿಯಾಗ ಕೂತ್ಕೊಂಡು ರೊಕ್ಕ ವಸೂಲು ಮಾಡ್ತಿದ್ದಿರಲ್ಲ, ಗೊತ್ತಿಲ್ಲ? ಎ ಪಿ ಎಮ್ ಸಿಯಾಗ ಒಂದಿಷ್ಟು ರೊಕ್ಕ ವಸೂಲು ಮಾಡೋ ಗ್ಯಾಂಗ್, ಇಲ್ಲಿ ಕಂಟಿ ಸರ್ಕಲ್ನಾಗ ಒಂದಿಷ್ಟು ಮಂದಿ ಗ್ಯಾಂಗ್. ಇವಾ ಮಾಡಿದ ಕರ್ಮ ಕಾಂಡ ಐತಿ. ಮಾತಾಡ್ತಾನೆ ಇನ್ನೊಬ್ಬರ ಬಗ್ಗೆ ಅಂದ್ರೆ ಅವ ತಿಳ್ಕೊಂಬಿಟ್ಟಾನೆ ಇವರು ಹಿಂಗೆ ಮಾಡಾಕತ್ತಾರ ಅಂತೇಳಿ. ನಾವು ಅಂಥ ಜನ ಅಲ್ಲ, ನಮಗೆ ಅಕ್ರಮ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವನು ಬಗಲಾ ಸೀರೆ ಇಟ್ಕೊಂಡ್ ಬಂದಾವಿಲ್ಲ ರೊಕ್ಕ ಮಾಡ್ಬೇಕಂತ. ನಾನು ಇದೇ ತಾಲೂಕ್ನಾಗ ಹುಟ್ಟಿನಿ, ಇದೇ ತಾಲೂಕ್ನಾಗ ಸಾಯವ. ನನ್ನ ತಾಲೂಕಿನ ಜನತೆ ನನಗೆ ಗೊತ್ತಿತ್ತ ಏನು ಮಾಡಾಕತ್ತೀನಿ, ನೋಡಾಕತ್ತಾರ ನನ್ನ ದಿನನಿತ್ಯ. ಏನು ಅಭಿವೃದ್ಧಿ ಮಾಡ್ತಾಯಿದ್ದೀನಿ, ರೈತರಿಗೆ ಏನು ಮಾಡ್ತಾಯಿದ್ದೀವಿ, ನೀರಾವರಿ ಏನು ಮಾಡ್ತಾಯಿದ್ದೀವಿ, ಕುಡಿಯೋ ನೀರಿಗೆ ನೂರ ಎಪ್ಪತ್ತು ಹಳ್ಳಿಗೆ ಕುಡಿಯೋ ನೀರಿನ ಯೋಜನೆ ತಂದೀನಿ. ಆ ಎಷ್ಟು ಅಭಿವೃದ್ಧಿ ಕೆಲಸಗಳು ನಡೆದಾವ, ಅವನಿಗೆ ಸಹಿಸೋಕ್ಕಾಗ್ತಾ ಇಲ್ರಿ. ಅದ ಹೇಳ್ತಾರಲ್ಲ, ನಿರ್ಧಾರ ಮಾಡಿದ್ದಾರೆ ಇಪ್ಪತ್ತ್ಮೂರು ಜನ. ಏನು ಉತ್ತರ ಕೊಡಬೇಕಾಗಿತ್ತು? ನಿಚ್ಚಳ ಬಹುಮತದಿಂದ ಕೊಟ್ರ. ಉತ್ತರ ಸಾಕಾಗಿಲ್ಲ ಇವನಿಗೇನ್ರ. ಇವ ಇಲ್ಲಿವರೆಗೆ ನನ್ನ ವಿರುದ್ಧ ಗೆದ್ದಿದ್ದು ಐದು ಸಾವಿರ ಓಟ್ನ್ಯಾಗ, ನಾನು ಸೋಲ್ಸಿದ್ದು ಒಂದು ಸಾರಿ ಹದಿನಾರು, ಒಂದು ಸಾರಿ ಮೂವತ್ತು ಸಾವಿರದ ಏಳು ಓಟು. ಯಾಕೆ ಇಷ್ಟ ಅಷ್ಟೊಂದು ಬಹುಮತದಿಂದ ಅವನು ಸೋಲಿಸ್ಬೇಕು? ಇಷ್ಟ ಅರ್ಥ ಮಾಡ್ಕೊಡ್ರಿ. ಬೊಗಳೇದ ಆಸಯ್ಯ ಅವಾಗ ಅದಕ್ಕೆ ಹೇಳ್ತೀನಲ್ಲ, ನಿನ್ನ ಗೋನು ನಿಂತಿಲ್ಲ, ಗೋನ್ ನಿಂದಿರ್ಸ್ಕೊಂಬ ನಿಮ್ಮ ಊರಿಗೆ ಹೋಗಿಲ್ಲ ಕೇಳಕ್ಕ. ಗೋನು ನಿಮ್ಮ ಅವನ ಕಡೆ ಸರಿಯಾಗಿ ಇಡಿಸ್ಕೊಂಡು ಬಂದ್ಮ್ಯಾಗ ಬಂದು ನನ್ನ ಹತ್ರ ಮಾತಾಡು.